ಎಲ್ಲದಕ್ಕೂ ನಮ್ಮ ಸರ್ಕಾರ ಮುಂದೆ ಇರಬೇಕು ಅನ್ನ ಕೂಡ ರೈತರು ದೇಶ ಕಾಯುವ ಯೋಧರು ನಮ್ಮ ಸರ್ಕಾರ ಯಾವುದೇ ಮಾತು ಕೊಟ್ಟಿದ್ರು ಆ ಮಾತನ್ನು ಈಡೇರಿಸಬೇಕು ನಮಸ್ಕಾರ ಏನು ಇವತ್ತು ಕಾರ್ಗಲ್ ಯುದ್ಧದ ವಿಜಯೋತ್ಸವದ ಇಪ್ಪತ್ತೈದನೇ ವರ್ಷದ ಶುಭಾಶಯಗಳನ್ನು ಕೋರ್ತಾ ಅದೇ ರೀತಿ ನಮ್ಮ ದೇಶದ ಎಲ್ಲ ಜನತೆಗೂ ಶುಭಾಶಯಗಳನ್ನು ಕೋರ್ತಾ ಏನು ಇವತ್ತು ಕಾರ್ಗಲ್ ಯುದ್ಧದ ಪ್ರಯುಕ್ತ ಇವತ್ತನ್ನು ವಿಜಯಸ್ಥೆಯನ್ನು ಎಲ್ಲ ನಮ್ಮ ದೇಶದ ಎಲ್ಲ ಕಡೆಯೂ ಮಾಡ್ತಾ ಮಾಡ್ತಾಯಿದ್ದಾರೆ ಅದೇ ರೀತಿ ನಮ್ಮ ಯೋಧರಿಗೆ ಗಡಿ ಭಾಗದಲ್ಲಿ ಕಾಯುವ ನಮ್ಮ ಯೋಧರು ಮತ್ತು ಅವರಿಗೆ ನಮ್ಮ ಸರ್ಕಾರ ಯಾವ ಮಾತು ಕೊಟ್ಟಿದ್ರೆ ಆ ಮಾತನ್ನು ನಡೆಸ್ಕೊಳ್ಬೇಕು ಯಾಕಂದರೆ ಅವರು ದೇಶ ಕಾಯ್ತಾಯಿರ್ತಾರೆ ಅವರು ಮಕ್ಕಳು ಎಜುಕೇಷನ್ ಆಗಲಿ ಫ್ಯಾಮ್ಲಿ ಬಗ್ಗೆ ಆಗಲಿ ಎಲ್ಲದಕ್ಕೂ ನಮ್ಮ ಸರ್ಕಾರ ಮುಂದೆ ಇರಬೇಕು ಅದೇ ರೀತಿ ನಮಗೆ ರೈತರು ರೈತರು ಕೂಡ ಅನ್ನ ಕೂಡ ರೈತರು ಈ ಕಡೆ ನಮ್ಮ ದೇಶ ಕಾಯುವ ಯೋಧರು ಇಬ್ಬರು ಪ್ರಮುಖವಾದದಂಥ ನಮಗೋಸ್ಕರ ನಮ್ಮಗೋಸ್ಕರ ಇರುವಂಥ ರೈತರು ಮತ್ತು ಯೋಧರಿಗೆ ನಮ್ಮ ಸರ್ಕಾರ ಯಾವುದೇ ಮಾತು ಕೊಟ್ಟಿದ್ರು ಆ ಮಾತನ್ನು ಈಡೇರಿಸಬೇಕು ಸರ್ಕಾರದಿಂದ ಯಾವುದೇ ಸೌಲಭ್ಯಗಳನ್ನು ಅವ್ರು ಕೊಡಬೇಕು ಅವ್ರು ಕೊಟ್ಟಾಗೆ ನಮಗೆಲ್ಲರೂ ನಾವು ಚೆನ್ನಾಗಿರ್ತೀವಿ ನಾವು ಆರಾಮಾಗಿರ್ಬೇಕಂದ್ರೆ ಅವರಿಬ್ಬರೂ ಚೆನ್ನಾಗಿರಬೇಕು ಅವ್ರಿಗೋಸ್ಕರ ನಮ್ಮ ಸರ್ಕಾರಿ ನಾವಾಗಲಿ ಎಲ್ಲರೂ ನಾವು ಜೊತೆಯಲ್ಲಿದ್ದು ಅವ್ರಿಗೋಸ್ಕರ ನಾವು ಏನೇ ಆಗಲಿ ನಾವು ಜೊತೆಯಲ್ಲಿ ಇರಬೇಕು ಅದಕ್ಕೆ ಸರ್ಕಾರ ಸ್ಪಂದಿಸಬೇಕು ಎಲ್ಲ ಕೆಲಸಗಳು ಏನೇ ಇದೆ ಆಗಲಿ ರೈತರು ಕೂಡ ಯಾವ ಸೌಲಭ್ಯಗಳನ್ನು ಮಾಡಿಕೊಡಬೇಕು ಅದೇ ರೀತಿ ನಮ್ಮ ಯೋಧರಿಗೂ ಅದೇ ರೀತಿ ಯಾವುದೇ ಸೌಲಭ್ಯಗಳನ್ನು ಮಾತು ಕೊಟ್ಟಿದ್ರೆ ಆ ಮಾತಂಥ ಈಡೇರಿಸ್ಬೇಕು ಅಂತೇಳಿ ಇವತ್ತು ನಾವು ಮಾತಾಡೋಕ್ಕೆ ಇಷ್ಟಪಡ್ತೀನಿ